ಕೃಷಿ ವಿಜ್ಞಾನ ಕೇಂದ್ರ ಅಂತಂದರೆ ಇದು ರೈತರಿಗೆ ಇರ್ತಕ್ಕಂಥ ಕೇಂದ್ರ, ರೈತರಿಗೋಸ್ಕರ ಇರ್ತಕ್ಕಂಥ ಕೇಂದ್ರ. ಯಾಕೆ ಹೇಳ್ತೀನಿ ಅಂತಂದರೆ, ಈ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಸುಮಾರು 5ರಿಂದ 6 ನುರಿತ ವಿಜ್ಞಾನಿಗಳು, ಬೇರೆ ಬೇರೆ ವಿಭಾಗದ ಡಿಸಿಪ್ಲಿನಲ್ಲಿ ವಿಜ್ಞಾನಿಗಳು ಇರ್ತಾರೆ. ಸೊ ಹಾಗಾಗಿ ರೈತರ ಏನೇ ಸಮಸ್ಯೆ ಇದ್ದರೂ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ದಯವಿಟ್ಟು ರೈತರು ಭೇಟಿ ಕೊಡಿ. ಯಾಕೆ ಹೇಳ್ತೀನಿ ಅಂತಂದರೆ, ವಿಜ್ಞಾನ ಕೇಂದ್ರದಲ್ಲಿ ಸೂಕ್ತ ಸಲಹೆ ರೈತರಿಗೆ ಸಿಗುತ್ತೆ ಒಂದು. ಎರಡನೇದೇನಪ್ಪ ಅಂದರೆ, ಜೊತೆಗೆ ರೈತನಿಗೆ ಏನು ಪರಿಕರಗಳು ಬೇಕು, ಉದಾಹರಣೆಗೆ ಬೀಜ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಸಸಿಗಳು ಆಗಿರ್ಬೋದು, ಜೈವಿಕ ಗೊಬ್ಬರಗಳಾಗಿರ್ಬೋದು, ಅಥವಾ ಲಘು ಪೋಷಕಗಳ ಮಿಶ್ರಣ ಆಗಿರ್ಬೋದು, ಜೊತೆಗೆ ಸೂಕ್ತವಾದಂಥ ಸಂಪೂರ್ಣವಾದಂಥ ಮಾಹಿತಿ ಆ ಬೆಳೆಗೆ ಅನುಗುಣವಾಗಿ ರೈತನಿಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ನಮ್ಮ ವಿಜ್ಞಾನ ಕೇಂದ್ರ, ಹಿರೇಹಳ್ಳಿ ವಿಜ್ಞಾನ ಕೇಂದ್ರ ಏನಪ್ಪ ಅಂದರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸುದೈವ ಏನಪ್ಪ ಅಂದರೆ, ಭಾರತ ಸರ್ಕಾರ 2 ವಿಜ್ಞಾನ ಕೇಂದ್ರ ಕೊಟ್ಟಿದೆ. ಒಂದು ತಿಪಟೂರಲ್ಲಿ ಕೊಟ್ಟಿದೆ. 5 ತಾಲೂಕು, ನಮ್ಮ ತುಮಕೂರು ಜಿಲ್ಲೆ ದೊಡ್ಡ ತಾಲೂಕು ಇರೋದ್ರಿಂದ 5 ತಾಲೂಕು ಅವ್ರು ಕವರ್ ಮಾಡ್ತಾರೆ. ಇನ್ನು 5 ತಾಲೂಕು ನಾವು ಕವರ್ ಮಾಡ್ತೀವಿ. ತುಮಕೂರು, ಸಿರಾ, ಪಾವಗಡ, ಕೊರಟಗೆರೆ, ಮಧುಗಿರಿ, ಈ 5 ತಾಲೂಕುಗಳನ್ನ ನಾವು ಕಾರ್ಯವ್ಯಾಪ್ತಿ ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಬರ್ತಕ್ಕಂಥದ್ದು. ಇಲ್ಲಿ ಸಾಕಷ್ಟು ಸೌಲಭ್ಯಗಳು ವಿಜ್ಞಾನ ಕೇಂದ್ರ ಕಲ್ಪಿಸಿದೆ. ಹಾಗಾಗಿ ಭಾರತ ಸರ್ಕಾರ ಏನಪ್ಪ ಅಂದರೆ ಸಾಕಷ್ಟು ಸೌಲಭ್ಯಗಳನ್ನು ರೈತರಿಗೋಸ್ಕರ ನೀಡ್ತಾ ಇದೆ. ಅದನ್ನು ಪರಿಚಯಿಸೋಕ್ಕೋಸ್ಕರ ವಿಜ್ಞಾನ ಕೇಂದ್ರಗಳನ್ನು ತೆರೆಯಲ್ಪಟ್ಟಿದೆ. ಹಾಗಾಗಿ ರೈತನಿಗೆ ಇವತ್ತಿನ ದಿವಸ ಏನಾಗಿದೆ, ಸಾಕಷ್ಟು ರೈತ ಸಮಸ್ಯೆಗೆ ಸಾಕಷ್ಟು ತುತ್ತಾಗ್ತಾ ಇದ್ದಾನೆ. ಅಕಾಲಿಕ ಮಳೆ ಆಗಿರ್ಬೋದು, ಮಳೆನೇ ಇಲ್ಲದೆ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಯಾವುದು ನಮ್ಮ ಜಮೀನಿಗೆ ಅಥವಾ ನಮ್ಮ ತೋಟಕ್ಕೆ ಸೂಕ್ತವಾದಂಥ ಬೆಳೆಗಳನ್ನು, ಬರ ನಿರೋಧಕ ಆಗಿರ್ಬೋದು ಅಥವಾ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿಗಳಾಗಿರ್ಬೋದು, ಅಥವಾ ರೋಗ ಮತ್ತು ಕೀಡೆಗಳಿಗೆ ಯಾವ ರೀತಿ ಸಮಗ್ರವಾಗಿ ನಾವು ನಿರ್ವಹಣೆ ಮಾಡ್ತಕ್ಕಂಥದ್ದು, ಅದ್ರ ಜೊತೆಗೆ ನಮ್ಮಲ್ಲಿ ಸಿಗ್ತಕ್ಕಂಥ ಜೈವಿಕ ಅಥವಾ ಸಾವಯವ ಮುಖಾಂತರ ಯಾವ ರೀತಿ ಅದನ್ನು ನಾವು ಹತೋಟಿ ಮಾಡ್ತಕ್ಕಂಥದ್ದು, ಇವನ್ನೆಲ್ಲ ಸಂಪೂರ್ಣ ಮಾಹಿತಿ ರೈತನಿಗೆ ಸಿಗುತ್ತೆ. ಅದ್ರ ಜೊತೆಗೆ ನಾವು ರೈತರಿಗೆ, ಯಾರು ಆಸಕ್ತ ರೈತರಿಗೆ ನನಗೆ ಇಂಥ ಒಂದು ತರಬೇತಿ ಬೇಕು, ಇದ್ರ ಮೇಲೆ ತರಬೇತಿ ಬೇಕು ಅಂತಂತಂದರೆ ಅದನ್ನು ತರಬೇತಿ ಒಂದು 10 ಜನ ನೀವು ನಮ್ಮ ವಿಜ್ಞಾನ ಕೇಂದ್ರಕ್ಕೆ ಬಂದರೆ ಅದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ವಿಜ್ಞಾನಿಗಳು ಇಲ್ಲಿ ತಮಗೆ ರೈತರಿಗೆ ನೀಡ್ತಾರೆ. ಹಾಗಾಗಿ ದಯವಿಟ್ಟು ರೈತ ಬಾಂಧವರು ವಿಜ್ಞಾನ ಕೇಂದ್ರಕ್ಕೆ ಭೇಟಿ ಕೊಡಿ. ಡೈರೆಕ್ಟು ಅಲ್ಲಿ ಇಲ್ಲಿ ಹೋಗಿ ಸುಮ್ಮನೆ ಅವ್ರ ಇವ್ರ ಮಾತುಗಳನ್ನು ಕೇಳೋ ಬದಲಿ ಸೂಕ್ತವಾದಂಥ ಮಾಹಿತಿಯನ್ನು ವೈಜ್ಞಾನಿಕವಾಗಿ ನಾವು ಕೃಷಿಯನ್ನು ಇವತ್ತು ಮಾಡಬೇಕಾಗಿದೆ. ಯಾಕಂದರೆ ಹವಾಮಾನ ತುಂಬ ಬದಲಾವಣೆ ಆಗ್ತಾಯಿದೆ, ಹಾಗೆ ಸಂಶೋಧನೆ ಸಾಕಷ್ಟಾಗಿದೆ. ಅವನ್ನ ತಗೊಂಥ ವ್ಯವಸ್ಥೆ ನಿಮ್ಮ ಒಂದು ಜಮೀನಿಗೆ ತೆಗೆದೋಗ್ತಕ್ಕಂಥ ವ್ಯವಸ್ಥೆ ಯಾರು ಮಾಡ್ತಾ ಇದ್ದಾರೆ ಅಂದರೆ ವಿಜ್ಞಾನ ಕೇಂದ್ರ ಮಾಡ್ತಾ ಇದೆ. ಹಾಗಾಗಿ ತಾವು ವಿಜ್ಞಾನ ಕೇಂದ್ರಕ್ಕೆ ಸಂಪರ್ಕಿಸಿ ಅಂತ ಹೇಳ್ತಾ, ಇಷ್ಟು ನಮ್ಮ ಒಂದು ವಿಜ್ಞಾನ ಕೇಂದ್ರ ಕಾರ್ಯವ್ಯಾಪ್ತಿ ನಮ್ಮ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.